ನನ್ನ ಗಂಡ ಬೇರೆ ಎತ್ತು ಹೋಗ್ದಿರ, ಇದಕ್ಕೆ ಕಾಲು ಮುರಿದೋಗೈತಿ. ಯವ್ವ, ತವಕ ತವಕ ಹೆಂಗಪ್ಪ ಹೋಗುದು? ನೋಡ್ದೇನೆ ಇರಮ್ಮ, ಜಯಮ್ಮ ಇಲ್ಲೇ ಕುಂತಾಳ ಮನೆ ಆಳಿ. ಒಬ್ರು ಮನೆ ಹಾಳು ಮಾಡಕ್ಕಂತ ಕಾಯ್ಕೊಂಡು ಕುಂತಿರ್ತಾಳಲ್ಲ. ಯಾರ ಮನೆ ಹಾಳು ಮಾಡೋದು, ಯಾರ ಮನೆ ಬಿಡೋದು, ಇವೇ ಬಿಟ್ಟರೆ ಇನ್ನೇನು ಇಲ್ಲ ಈಗೀಗ. ಓಹೋ, ಹೆಂಗ್ ಕುಂತಾಳ ನೋಡಿ ಅಳ್ಕಂದು. ಗುಡಿಯಾಕ ಕೈ ಮುಗಿಯಕ್ಕೆ ಬರುವ ಅಂದ್ರೆ ಈ ಮಾರಿ ನೋಡಿ ನಮ್ಗೆ ಗುಡಿಯಾಕ ಕೈ ಮುಗಿಯೋ ಮನ್ಸು ಹೋಗ್ಬಿಡ್ತ ನೋಡು. ಕರ್ಮ ಅನ್ನೋದು ಸುಮ್ಕ ಬಿಡಕ್ಕಿಲ್ಲ ಕಣೆ. ಮಂದಿನೆಲ್ಲ ಒಂದು ತುತ್ತಿಟ್ಕೊಡು ಅಂದ್ರೆ ಒತ್ ಕಳ್ಸಿರೋಳು. ಹ್ಞೂ, ಅವಳು ಪಾಪ ಯಾರಪ್ಪ ಅವಳು, ಯಾರು ಅವಳು? ಮಯೂರಿ, ಮಯೂರಿ. ಹಾಂ, ಅವಳಿಗೆ ಒಂದು ತುತ್ತು ಇಟ್ಕೊಡು ಅಂದ್ರೆ ಒತ್ ಕಳ್ಸಿದ್ಲು. ಇವತ್ತು ಯಾರ್ಯಾರ ಹತ್ರ ಬಿಡ್ತಾಳೆ ಸುಮ್ಕಿರು ನೋಡುವೆ, ಅವಳ ಗಂಡನೂ ಇಡಲ್ಲ ಅಂತ ಹೇಳೋದೇನಂತೆ. ಅದಕ್ಕೆ ಕಣೆ ಹೇಳೋದು, ಯಾರನ್ನೂ ಒದಿಬಾರ್ದು ಕಾಲೆತ್ತಿ ಅಂತೇಳಿ. ಕಾಲೆತ್ತು ಒದ್ದೀವಿ ಅಂದ್ರೆ ನಮ್ಗೆ ಭಗವಂತ ತೋರಿಸ್ಬಿಡ್ತಾನೆ, ಅದಕ್ಕೆ ಇದೇ ಕಾರಣ ಐತಿ ನೋಡು. ಅವಳ್ಗ ಕಾಲೆತ್ತೋದಾಳೆ, ಈಕೆ ಕಾಲೆತ್ತದಂಗೆ ಮುರ್ಕೊಂಡು ಕೂತಾಳೆ. ಹಿಂಗಾಗಬೇಕು ನೋಡು, ಭಗವಂತ ಹಂಗಂಗ ಕೊಡ್ತಾನೆ. ಏನಾರು ಅಲ್ಲಿ ಕಣೆ, ನಮ್ಮ ಅತ್ತೆ ಕರ್ಕೊಂಬಂದಿದ್ಲಂತೆ ಕಣೆ. ಇಲ್ಲ ಅಂದಿದ್ರೆ ನಮ್ಮ ಅತ್ತೆ ಕರ್ಕೊಂಡೋಗಿ ನಮ್ಮ ಮನೆಯಾಕ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಕರ್ಕೊಂಬತ್ತಿದ್ಲಂತೆ. ಆಮೆ ಅಕ್ಕ ಲಕ್ಷ್ಮಿ ಇದ್ದೋಳು, ಇಲ್ಲ ನಾನೇ ಕರ್ಕೊಂಡು ಹೋಗ್ತೀನಿ ಸೇರಿಸ್ತೀನಿ ಅಂದ್ಬಿಟ್ಟು ಅದೇನೋ ಬೆಂಗೆ ಇವಳು ಯಾರಪ್ಪ ಯಮ್ಮ ಅವಳು, ಅವಳು ಮಲ್ಲಿಕಮ್ಮ, ಮಲ್ಲಿಕಮ್ಮ ಕರ್ಕೊಂಡು ಹೋಗೋಳಂತ ಕಣೆ. ಇನ್ನೂ ಈ ಊರಾಗ ಕರ್ಕೊಂಬಂದಿಲ್ಲ ಹುಡುಗಿನ. ಬಾರೆ, ಇಷ್ಟು ದಿನ ನಮ್ಮನ್ನು ಉರಿಸ್ತಿದ್ಲಿ, ಇವತ್ತು ಮುಂದೆನೇ ಹೋಗಿ ಉರ್ಸುಮ ಬಾ. ಹಾಂ, ಜನಕ್ಕ ಉರ್ಸ್ದಾಗ ಹೆಂಗಿರುತ್ತೆ, ತನ್ಗೆ ಉರ್ಸ್ಕೊಂಡಾಗ ಹೆಂಗಿರುತ್ತೆ ಅಂತ ತೋರ್ಸುಮ ಬಾ. ಯಾಕ್ರೆ ನನ್ನ ಹತ್ರಕ್ಕೆ ಬಂದು ನಿಂತ್ಕೊಂಡ್ರಿ? ಲೇ, ಹೊಟ್ಟೆ ಹಸಿತೈತೆ, ಒಂದು ತುತ್ತು ತಿನ್ನಕ್ಕೆ ಇಟ್ಟುಡ್ರೆ. ನಾನು ನೆನ್ನೆಯಿಂದನೂ ತವ್ಕಂಡ್ ತವ್ಕಂಡು ಏನು ಮಾಡೋಕ್ಕಾಯ್ತಿಲ್ಲ ಕಣೆ. ನಿಧಾನಕ್ಕೆ ಇಷ್ಟು ದೂರ ಬಂದಿರೋದೇ ಹೆಚ್ಚಾಗೈತಿ. ಇಲ್ಲ ಮಕ್ಕಂಡಿದ್ದೆ ಗುಡಿ ಹತ್ರ ಹೊರಗೆ, ಇವಾಗ ಎತ್ತೀನಿ, ಯಾಕೋ ಹೊಟ್ಟೆ ಭಾಳ ಹಸಿತೈತೆ, ಒಂದು ತುತ್ತು ಇಟ್ಕೊಡ್ರೆ. ಓಹೋ, ಹೊಟ್ಟೆ ಹಸಿತೈತಂತೆ ದೊರೆ ಮಗ್ಳಗ. ಹಾಂ, ಅದ ಮಂದಿ ಹೆಣ್ಮಕ್ಳು ಬಂದು ಹೊಟ್ಟೆ ಹಸಿತೈತೆ ಅಂದ್ರೆ ಒದಿಬೇಕಾರ ಆ ಕಾಲು ಸರಿಯಾಗಿ ಮುರಿದು ನೀನು ಹೊಟ್ಟೆ ಹಸಿತೈತೆ ತಕ. ಕಾಲು ಬೇಯಿಸಿದ್ರೆ ಯಾರ ಮನೆ ಕಾರು ಕೂಲಿಯಾಕ ಹೋಗಿ ತಿನ್ನುವೆ, ಕಾಲು ಮುರಿದ ಮ್ಯಾಗ ನಿನಗೆ ಸರಿಯಾಗಿ ಆಗೈತಿ. ಹಿಂಗಾಗ್ಬೇಕು, ಹೊಟ್ಟೆ ಹಸಿಬೇಕು, ವಿಲ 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 ಅಂತ ಒದ್ದಾಡ್ಬೇಕು ನೀನು, ಅವಾಗಲೇ ಬುದ್ಧಿ ಬರೋದು ನಿನ್ಗೆ. ಹೌದು ಕಣೆ ಬಗ್ಗೆ, ದುರಂಕಾರ ಅಷ್ಟಿಷ್ಟಿಲ್ಲ ಈ ಮುಂಡತ್ಕ. ಹಾಂ, ಜಯಮ್ಮ ಬಿಲ್ಡಪ್ ಬಿಲ್ಡಪ್, ನನ್ನ ಹತ್ರ ಅಷ್ಟೈತಿ ಇಷ್ಟೈತಿ ಅಂತ ಬಿಲ್ಡಪ್ ತಗೊಳ್ಳೋಳು. ಇವತ್ತು ತಕನು ಎಲ್ಲನೂ ಇರೋದ್ನೆಲ್ಲ ತಕೊಂಡು ಮಾರ್ಕೊಂಡ್ ತಿನ್ನನು. ಹ್ಞೂ, ಒಟ್ಟಿಗೆ ಇಟ್ಕೊಡೋರಿಲ್ರೇನ? ನಡಿ, ಗುಡಿಯಾಕ ಕೈ ಮುಗಿ ಮಾರ್ಕ ಬಂದು ನೆಂತಂತ ದರಿದವ ನೋಡಿ ಬೇಸ ತಗೊಬಿಡ್ತು ನಡಿ. ಇದೇನಪ್ಪ ಇದು, ತವಕಂದು ಸರಿಯಾಗಿ ಕುಂದ್ರಕ್ಕಾಗೋಲ್ತು, ತವಕ ತವಕ ತವೈತಿ. ಹ್ಞೂ, ಇವ್ರು ಬೇರೆ ಹಿಂಗಂದು ಹೋಗ್ಬಿಟ್ರಲ್ಲಪ್ಪ, ಇನ್ನು ಯಾರಪ್ಪ ನಂಗೆ ಬಂದು ಇಟ್ಕೊಡೋರು? ಹೊಟ್ಟೆ ಬೇರೆ ಹಸಿತೈತಲ್ಲಪ್ಪ. ಅಯ್ಯೋ ಲೇ, ನಿಮ್ದು ಅಮ್ಮಯ್ಯ ಅಂತೀನಿ, ತಿನ್ನಕ್ಕೆ ಇಟ್ಕೊಡ್ರೆ. ನಮ್ಮ ಮನೆಯಾಕು ಬೇರೆ ಎಲ್ಲ ಸಾಮಾನು ಖಾಲಿ ಆಗ್ಬಿಟ್ಟಿದ್ವ, ನಾನು ಏನು ತಂದಿಲ್ಲ, ತಿನ್ನಕ್ಕೆ ಇಟ್ಕೊಡ್ರೆ. ಯವ್ವ ಸಪ್ಪ, ನಾನು ಹುಡುಗಿ ಗೊತ್ತೇ ನನಗೆ ಅಂತ ಪರಿಸ್ಥಿತಿ ಬಂತಪ್ಪ. ನಮ್ಮ ಮನ್ಯಾಗ ಇಟ್ಟಿಲ್ಲ ಅಂತ ಹೇಳ್ತಿಲ್ಲ, ಉಣ್ಣಕ್ಕ ರೊಟ್ಟಿ ಮಾಡ್ಕೊಡ್ತೀವಿ, ನಾವೇನು ಕೊಡಲ್ಲ ಅಂತ ಹೇಳಕತ್ತಿಲ್ಲ. ಆದ್ರೆ ನಿನ್ಗೆ ಇನ್ನೂ ಹೊಟ್ಟೆ ಚುರುಕು ಅನ್ಬೇಕು ಕಣೆ. ಭಗವಂತ ಬೇರೆ ಮಂದಿಗೆ ಅನಿಸ್ದಾಗ ಎಷ್ಟು ನೋವು ಕೊಡುತ್ತೆ. ಆ ಹುಡುಗಿ ಪಾಪ ಹೊಟ್ಟೆ ಸಿತೈತೆ ಕೊಡಕಂದ್ರೆ ಕಾಲಿಂದ ಒದ್ದೆ, ಅದೇ ಕಾಲು ಮುರ್ಕೊಂಡು ಇವತ್ತು ನೀನು ಹೊಟ್ಟೆ ಸಿತೈತೆ ಅಂತ ಮಂದಿ ಹತ್ರ ಕೇಳ್ತಿದ್ದೆ. ಯಾವ್ದೇವ್ರು ಕಂಡ್ಬಿಟ್ಟು ಕೊಡ್ತಾಳ. ಹಾಂ, ಕಾಯಿ ಕಾಯ್ದಾಗ್ಲೇ ಬುದ್ಧಿ ಬರೋದು ನಿನಗೆ. ಬಾರೆ ಸುಮ್ಕ, ಇವ್ರ ಜೊತೆಗೆ ಏನು ಮಾತು, ಬೀದಿಲಿ ಕುತ್ಕೊಂಡು ಭಿಕ್ಷೆ ಬೇಡಲಿ ಇವಳು. ಅದಾ ಹೆಣ್ಮಗಿನ ಒದಿಬೇಕಾರ ಅಯ್ಯ ಅನ್ಸ್ಲಿಲ್ಲೇನಾ? ಹೆಂಗ ಒದ್ಬಿಟ್ಲೇಳು ಯವ್ವ. ಜನ ಎಲ್ಲ ನೋಡಿ ಅದೇ ಶಾಕ್ ಆಗ್ಬಿಟ್ರು, ಅಯ್ಯಯ್ಯೋ ಏನವ ಹಿಂಗೆ ಒದ್ಬಿಟ್ಲು ಇವಳು ತಿನ್ನಕ್ಕೆ ಇಟ್ಕೊಡ್ದಂಗ ಅಂತೇಳಿ. ಆ ಊರ್ ಮಂದಿ ಎಲ್ಲ ಮಾತಾಡ್ಕೊಂಡ್ರು, ಅದ್ನಿ ಜಯಮ್ಮಂಗೆ ಬರಬಾರ್ದು ಬರುತ್ತಾ ಅಂತೇಳಿ. ಸರಿಯಾಗಿ ಬಂದೇ ಬಿಡ್ತಲ್ಲ. ಅಲ್ಲ, ಏನೋ ಒಂದು ತಪ್ಪಾಗೈತೆ ಕಣ್ರೆ, ಕ್ಷಮಿಸ್ಬಿಟ್ಟು ಅಂತ ತುಣ್ಣಕ್ಕಿಡ್ರೆ. ಯವ್ವ ನಂಗ ಭಗವಂತ, ಅಯ್ಯಪ್ಪ, ಕಾಲು ಏಟಾಗ್ಬಿಟ್ಟೈತೆ ಕಣೆ, ಒಂದು ಹೆಜ್ಜೆನೂ ಮುಂದೆ ಇಡಕ್ಕೈತಿಲ್ಲ. ನನ್ನ ಗಂಡ ಹಿಂಗೆ ಮುರಿದು ಕಟ್ಗೆ ತಕೊಂಡು ಹೊಡೆದ್ಬಿಟ್ಟವನ, ಒಂದು ಕಾಲು ಎತ್ತಕೈತಿಲ್ಲ ಕಣ್ರೆ. ಹಸುವಿನ ಬೆಲೆ ನಿನಗೆ ಗೊತ್ತಾಗಲಿಲ್ಲ ಅಂದ್ರೆ ನೀನು ಉದ್ಧಾರ ಆಗಲ್ಲ ಜಯಮ್ಮ. ನಾನು ಇದೇ ಹೇಳ್ತೀನಿ ಕೇಳು, ನಿನಗೆ ಹಸುವಿನ ಬೆಲೆ ಗೊತ್ತಾಗಬೇಕು, ಆವಾಗಲೇ ನೀನು ಉದ್ಧಾರ ಆಗೋದಿಲ್ಲ ಅಂದ್ರೆ ಉದ್ಧಾರ ಆಗಲ್ಲ. ಬೇಡ, ನೀನು ಹಿಂಗೆ ಇರು.
ಬಾರೆ, ನಾವೇನು ಉಣ್ಣಕ್ಕಿಡಲ್ಲ ಅಂತ ಹೇಳ್ತಿಲ್ಲ, ಉಣ್ಣಕ್ಕಿಟ್ರುವ ಇವಳು ಬಾರಿ ಒಳ್ಳೆ ಆಕೆ ಅಲ್ಲ. ಹಾಂ, ಉಣ್ಣಕ್ಕಿಡೋಣ ಅನ್ನಕ ಏನು ಒಳ್ಳೆ ಆಕೆ ಆಗಿದ್ರೆ ಭಗವಂತ ಎಲ್ಲಿಂದಾರು ನಮ್ಗೆ ಕೊಡ್ತಾನೆ. ಇಂಥ ಕೆಟ್ಟವ್ರಿಗೆ ನಾವು ಉಣ್ಣಕ್ಕಿಟ್ಟು ಆ ಹುಡುಗಿನ ಏನ್ ಸಿರೋದಲ್ಲ ಕಣೆ, ಇವಳು ಅಯ್ಯ ಅನ್ಬೇಕು, ಅವಾಗಲೇ ಗೊತ್ತಾಗೋದು ಇವಳಿಗೆ. ಅಲ್ಲ, ಕೈ ಕಾಲು ಸ್ವಲ್ಪ ಇದಾಗ್ಬಿಟ್ರತ್ಕ, ಕಾಲ್ಗೆ ನನ್ನ ಗಂಡ ಹೊಡೆದ್ಬಿಟ್ರತ್ಕ, ಎದಳಕ್ಕಾಗ್ದಿರತ್ಕ ಏಟ್ ಮಾತಾಡ್ತಾರೆ. ಇವ್ರು ಇಟ್ಟಿಲ್ಲ ಅಂದ್ರೆ ಯಾರು ಇಡ್ತಾರೆ ಊರಕ್ಕ? ನಂಗೆ ಇಡೋರು ಕಮ್ಮಿ ಅವ್ರೇನ?
ಓಹೋ ನೋಡ್ಲಾ ಬಾ ಮೈದಾಲಿ, ನಿಮ್ಮವ್ವ ಯಾಕೋ ಭಿಕ್ಷೆ ಬಡ್ಕೊಂಡ್ ಕೂತ್ರಂಗ ಅವಳಲ್ಲ. ಹೋಗು, 2 ರೂಪಾಯಿ ಹಾಕ್ ಬರೋ ನಿಮ್ಮವ್ವಂಗ. ಈ ಸುಮ್ಕಿರು ಬಾಬಾ, ಯಾರು ಹಾಕ್ತಾರ? ಸುಮ್ಕಿರು ನೀನ್, ಒಳ್ಳೆ ಚಂದ ಆಯ್ತು. ಅವಳು ನೋಡಿದ್ರೆ ನನ್ ಗುರಿಯುತ್ತೆ. ಹಾ, ನಾನು ಹೆಂಗೋ ಅವಳನ್ನ ಇವಳನ್ನ ಕಲ್ಪನನ್ನ ಮದ್ವೆ ಆಗ್ತಿದೆ. ಎಲ್ಲಾರು ಕೇಳ್ತಾರೆ ನಿಂಗಿನ್ನ ಮದ್ವೆ ಆಗಿಲ್ಲ ಆಗಿಲ್ಲ ಅಂತೇಳಿ. ನಾ ಕಲ್ಪನನ್ ಮದ್ವೆ ಆಗ್ತಿದ್ನಪ್ಪ. ನಮ್ಮ ಅಕ್ಕವ್ರ ಮದ್ವೆ ಆಗ್ಲಿಲ್ಲ ಅಂದ್ರೇನು ನನ್ನ ಕಲ್ಪನನ್ನ ಆಗ್ತಿದ್ದೆ. ಹೆಂಗೋ ಕೇಳಿ ಒಪ್ಸಿ. ಆದ್ರೆ ನಮ್ಮಮ್ಮ ಮಾಡಿದ್ದ ಅವಾಂತರದಿಂದ ಕಲ್ಪನಾ ಅವ್ರ ಮನೆ ಸೊಸೆ ಆಗ್ಬಿಟ್ಲು. ನಾನು ಒಪ್ಪದೇ ಇಲ್ಲ ಅಮ್ಮ. ಅಮ್ಮ ಯಾವುದೇ ಕಾರಣಕ್ಕೂ ಬಾವಯ್.
ಅಯ್ಯೋ ಜನಾರ್ದನ, ನನ್ನ ಮಗನೇ ಬಂದಲ್ಲ, ನಂಗೆ ಊಟ ತಕೊಂಬರೋಲ್ಲ, ಹೋಗಿ ನಂಗೆ ಹೊಟ್ಟೆ ಹಸಿತೈತಿ, ನಂಗೆ ಕಾಲು ಬೇರೆ ನಿಮ್ಮ ಅಪ್ಪ ಮುರಿದು ಬಿಟ್ಟವನಕ್ಕಲ್ಲ, ಎತ್ತಿ ನಡಿಯೋಕ್ಕೂ ಐತಿಲ್ಲ, ಒಂದು ತುತ್ತು ಊಟ ತಕೊಂಬರೋಲ್ಲ ಪಾಪ.
ಏನ ಒಳ್ಳೆತನ ಮಾಡಿದ್ಯಾ ಅಂದ್ಬಿಟ್ಟು ನಿನ್ ಕೂಡ ತರ್ಬೇಕು. ಒಟ್ಟಿಗೆ ನನ್ನ ತಿಂದು ಸಗಣಿ ತಿನ್ನು. ಹಾ, ಇದು ಅದ್ರ ಬದ್ಲಿ ಮಣ್ಣೆತ್ಕೊಂಡು ತಿನ್ನು, ಬುದ್ಧಿ ಬರುತ್ತೆ. ಓಹೋ ಜನಾರ್ದನ ಊಟ ತಕೊಂಬಪ್ಪ ಅಂತೆ. ಹಾ, ಸಗಣಿ ಸಗಣಿ ತಿನ್ನು.
ಅಲ್ಲ, ನನ್ನ ಮಗನ ನನ್ಗೆ ಇಷ್ಟೊಂದು ಅಂತಿರೋದು. ಹಾ ಯವ್ವ, 50 ರೂಪಾಯಿ ಕೊಡ, 100 ರೂಪಾಯಿ ಕೊಡ, 200 ರೂಪಾಯಿ ಕೊಡ, ಅವರಪ್ಪ ಕೊಡೋದೆಲ್ಲ ಕಿತ್ಕೊಂಡು ಹೋಯ್ತಿದ್ದ 1 ರೂಪಾಯಿ ಉಳಿಸ್ದಂಗ. ಇವಾಗ ನೋಡಿದ್ರ ನಾನು ಯಾಕೆ ತಂದು ಕೊಡ್ಲಿ ಅಂತನ? ಯವ್ವ, ಹುಡ್ಸಿದ್ ಎತ್ತ ಮಕ್ಕಳು ಆಗಕ್ಕಿಲ್ಲೇನ? ಹಾ, ನನ್ನ ಗಂಡ ಅದಕ್ಕೆ ಒಯ್ಕಳವ, ಬೇಡ ಕಮ್ಮಿ, ಅವನಿಗೆ ಮುದ್ದಾಗ ಸಾಕ್ಬೇಡ, ರೊಕ್ಕ ಕೊಡಬೇಡ ಅಂತೇಳಿ ಕೊಟ್ಟು ಕೊಟ್ಟು ಸಾಕಿತ್ಕ ನಿನ್ಯಾರು ಅಂತ ಕೇಳೋ ಮಟ್ಕ ಆಗೋನಲ್ಲಪ್ಪೋ.
This is correct Janardhana Reddy ಮಗ ಜನಾರ್ದನ. ನಾನು ಅಷ್ಟು ಬಗೆಯಾಗಿ ಕಲ್ಪನನ್ನ ಮದುವೆ ಆಗಕ್ಕೆ ಅಲ್ಲ ಅಲ್ಲ, ಕಲ್ಪನಾ ಬೇಡ ನಂಗೆ. ಇವ್ರ ಮಗಳು ಜಯಲಕ್ಷ್ಮಿ, ಜಯಲಕ್ಷ್ಮಿ, ಜಯಲಕ್ಷ್ಮಿ ನಿಮ್ಮ ಅಕ್ಕ, ನಾನು ಮದುವೆ ಆಗ್ತಿದ್ದೆ. ನನ್ನ ತಂಗಿನ ನಿನಗೆ ಕೊಡ್ತಿದ್ದೆ. ಆದ್ರೆ ನಿಮ್ಮಮ್ಮ ನೋಡು ಯಾವ ಥರ ಡಿಫ್ರೆಂಟ್ ಮಾಡಿಬಿಟ್ರು. ಹಾ, ಅವಳನ್ನ ತಲೆ ಕೆಡಿಸಿ ಅವಳನ್ನ ಯಾವುದೋ ಪಕ್ಕದವ್ರ ಗೌಡ ಅಂತಪ್ಪ ಯಾವನೋ ಬಂದಿದ್ದಾನೆ. ಹಾ, ಜೌರ ಜೌರ ಅವ್ರ ಮನೆ ಯಾಕೆ ಮದುವೆ ಮಾಡ್ತಾವ್ರೆ? ನಮ್ಮ ಅತ್ತೆ ಅದನ್ನ ನೋಡ್ಕೊಂಡು ಸುಮ್ ಕುಂತಾಳಂದ್ರೆ ನಮ್ಗೆ ಗುರಿಯಕ್ಕಿಲ್ಲ. ನೀನ್ ಕರೆಕ್ಟ್ ಹೇಳಿದ್ಯ, ಕರೆಕ್ಟ್.
ಲೋ ಪಾಪ, ನಾನಂತೂ ನಿನ್ಗೆ ಅಲ್ವಲ್ಲ ಕೊಟ್ಟಿರೋದು 10, 20, 50 ಅಂದಂಗೆ ರೊಕ್ಕ ಕೊಟ್ಟಿನಿ. ಇವತ್ತು ನೋಡಿದ್ರೆ ನೀನು ಯಾರು ಕೇಳಕ್ಕನ್ನ ಮಟ್ಗಿದ್ಯಲ್ಲ. ಲೋ, ಅರ್ಥ ಮಾಡ್ಕಲ್ಲ ಪಾಪ ಜನಾರ್ದನ, ಒಂದು ತುತ್ತಿನ ಕಿಟ್ ತಕೊಂಬಲ್ಲ. ಇವ್ರು ಹೆಂಗಸ್ರು ಕೇಳಿದ್ರ ನೀನು ಅವತ್ತು ಅವಳು ಒದ್ದಿ ನಿನ್ಗ ಹಂಗಾಗಬೇಕು. ಇವತ್ತು ನೋಡಕ್ ಒದ್ದಿರೋ ಕಾಲು ಸುದ ಮುರ್ಕೊಂಡು ಕುಂತ್ಕೊಂಡು ಅನ್ನ ಭಿಕ್ಷೆ ಬರ್ತಿದಿ ಅಂತಾರೆ, ತಕೊಂಬರೋಲ್ಲ ಪಾಪ.
ಏನು ನೀನ್ ನನಗೆ ಲಕ್ಷ ಲಕ್ಷ ಮಾಡಿರೋ ಥರ ನಾನು ನಿನ್ಗೆ ಅಲ್ವಪ್ಪ ಮಾಡಿರೋದು, ಹಂಗೆ ಹಿಂಗೆ ಅಂದಿ ಅಂದ್ರೆ ಎತ್ತಿ ದುಃಖ ಅಂತ ಬಿಡ್ತೀನಿ. ಹಾ, ಮಗನ್ನ ಮಗನ್ ಥರ ಇಟ್ಕೊಂಬೇಕು, ಅದನ್ ಬಿಟ್ಟು ಓವರ್ ಆಗಿ ಆಡಿ ಅಂದ್ರೆ ನಾನು ಹೊಡ್ದಾಗ್ಬಿಡ್ತೀನಿ ನೋಡ್ ಮಮ್ಮಿ. ನಂಗೆ ಇವೆಲ್ಲ ಇಷ್ಟ ಆಗಕ್ಕಿಲ್ಲ, ಹೋಗ್ ಸುಮ್ಕೆ.
ಲೋ ಲೋ, ನಿಂದ ಅಮ್ಮಯ್ಯ ಅಂತೀನಿ ಕಲ, ಅರ್ಥ ಮಾಡ್ಕಲ್ಲ. ನನ್ಗೊಂದು ತುತ್ತು ತಿನ್ನಕ್ ಗಿಡ್ರಿ ಅಂದ್ರೆ ಯಾಕ್ರಲ್ಲ ಹಿಂಗೆ ಆಡ್ತಿದ್ರಿ? ಲೋ ಪ್ರಜು ಪ್ರಜು, ನಾನು ನಿಮ್ಮ ಅತ್ತೆ ಅಲ್ವಲ್ಲ ಹೋಲ, ನಿಮ್ಮ ಅಮ್ಮಂಗೆ ಹೇಳಿ ಯಾರು ಕಟ್ಟಿಸ್ಕೊಂಬರೋಲ್ಲ ರೊಟ್ಟಿ ಪಟ್ಟಿಯ?
ನಮ್ಮ ಮದರಿಂದ ಆಲ್ರೆಡಿ ಹೇಳ್ಬಿಟ್ಟಿದ್ದಾರೆ, ನಿಮ್ ಜಯಮ್ಮ ಅತ್ತೆ ಜೊತೆ ನೀನ್ ಮಾತಾಡಬಾರ್ದು, ಮಾತಾಡಿದ್ರೆ ನನ್ನ ನಾಣೆ ಅಂತೇಳಿ ಇಟ್ಟಿಸ್ಕೊಂಡಿದ್ದಾರೆ. ಯಾಕಂದ್ರೆ ನೀನ್ ನಿನ್ ಮಕ್ಳಿಗೆ ಬೇರೆ ಮದುವೆ ಮಾಡಿದ್ಮೇಲೆ ನನ್ನ ಅವಶ್ಯಕತೆ ನಿನ್ಗೇನು? ಯಾಕೆ ನೀನೇನಾದ್ರು ನನ್ನ ಮದುವೆ ಆಗ್ತೀಯತೆ? ನಾನು ನಿನ್ ಮಗ್ಳ ಮದುವೆ ಆಗ್ಬೇಕಾಗಿರೋನು, ಆದ್ರೆ ನಿನ್ ಮಕ್ಳಿಗೆ ಇಷ್ಟ ಇಲ್ಲ, ಇನ್ನೊಬ್ಬನ ಜೊತೆಗೆ ಮದುವೆ ಆಗ್ತಿದ್ದಲ್ಲ, ನಾನು ಯಾಕಾಗ್ಲಿ?
ಮೆತ್ಕವಳೆ ಅಂದ್ರೆ ಬಾರಿ ಮಾತಾಡ್ತೀಯಕಲ್ಲೋ, ಬಾರಿ ಮಾತಾಡ್ತೀಯ ಐದ. ಹ್ಞೂ, ಮಾತಲ್ಲ ಏನು ಮನೆ ಕಟ್ಟುವಂಗಿದಿ? ಥೂ, ಮಿಂಟ್ರು ಕೊಡ್ತಾವ. ಏನು ನಾಟಕ ಮಾಡ್ತೀನಿ ನೋಡ. ನಿನ್ನ ಮದುವೆ ಅಲ್ಲ ಅಂತ ಕೇಳ್ತಿ, ಒಟ್ಟಿಗೆ ನಾನು ತಿಂತಿ ಸಗಣಿ ತಿಂತಿ ಮಗನ.
ಓಹೋ, ಇದಕ್ಕೆ ಜಯಮ್ಮ ಇಲ್ಲಿ ಬಂದು ಕುತ್ಕೊಂಬಿಟ್ಟಿಯಾ? ಏನೋ ಕಾಲ್ ಮುರ್ದೋಗೈತೆ ಅಂತಿದ್ರು ಎಲ್ಲಾರು ಊರಾಗೆಲ್ಲ, ಏನೋ ಕಾಲ್ ಮುರ್ಕೊಂಡು ಕುಂಟಿ ತರ ಓಡಾಡ್ತಿದ್ಯಂತೆ.
ಏನ್ ಮಾಡ್ಲಿ ಗೌಡ್ರೆ, ಯಾರೊಬ್ರು ಒಂದು ತುತ್ತನ್ನ ಕೊಡಿ ಅಂದ್ರೆ ಯಾರು ಕೊಡ್ತಿಲ್ಲ. ನಾನು ಅವತ್ತು ಮಯೂರಿಗೆ ಒತ್ತು ಬಿಟ್ಟಿದೆ. ಅದಕ್ಕೆ ನೋಡ, ಅದ ಕಲ್ ಬಿದ್ದು ನೀನು ಅನ್ನ ಬೇಡ ಪರಿಸ್ಥಿತಿ ಬಂತು. ಯಾರಿಗೆ ಅಲ್ಲಿ ಊಟ ಕೆಳ ಹೊತ್ತಾಗ ಒದಿಬಾರ್ದು ಅಂತೇಳಿ ಬುದ್ಧಿ ಹೋದವು ಹೋಗಿ ಹೇಳೋರ ಜಾಸ್ತಿ ಆಯ್ತು. ಒಂದು ತುತ್ತನ್ನ ಯಾರು ಕೊಡ್ಲಿಲ್ಲ ಗೌಡ್ರೆ. ಹೊಟ್ಟೆ ಚುರುಕ್ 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 ಅಂತೈತಿ.
ತಾಯಿ ಅಂತೆ ತಾಯಿ, ಇವಳು ಒಬ್ಳು ತಾಯಿನ. ಹಾ, ನನ್ಗೆ ಮದುವೆ ಆಗ್ಬೇಕಾಗಿರೋ ಹುಡುಗಿನ ಮೊನ್ನೆ ಈಗ ಮಾಡಿಸ್ಕೊಟ್ಬಿಟ್ಟು ಇವಳೇ ಮಾತಾಡೋದು ಎಲ್ಲ. ಹಾ, ಅರ್ಧಂಬರ್ಧ ಮಾತಾಡೋದು, ಬೈಯೋದು, ಎತ್ತಿತ್ತು ದುಃಖ ಅಂತ ಅದ್ಬಿಡು ಮಾನಷ್ಟು ಕೋಪ ಬರುತ್ತೆ. ಆದ್ರೂ ಸುಮ್ಮನೆ ತಡ್ಕೊಂಡು ಕೂತೀನಿ ಅಂದ್ರೆ ಅದಕ್ಕೂ ಒಂದು ಅರ್ಥ ಐತಿ. ಬಾರೋ ಬಾ ಮೊಡ್ಡೆ, ಒಳ್ಳೆ ಹುಡುಗಿ ಸಿಗ್ತಾರ. ನಮ್ಮಂತ ಗುಣ ಇರೋ ಹುಡುಗರ್ಗೆ ಒಳ್ಳೆ ಹುಡುಗಿ ಸಿಗ್ದಂಗೆ ಇರ್ತಾಳೇನೋ? ಒಳ್ಳೆ ಒಳ್ಳೆ ಜಿಂದಾಲಾಗಿರೋ ಹುಡುಗಿ ಸಿಗ್ತಾಳ ಬಾ. ಹಾ ನೋಡಿ, ಇಡೀ ಊರ ಉರ್ಕೊಂಬಕ ಆ ಥರ ಬರ್ತಾಳ ಬಾರೋ. ಹ್ಞೂ ಕಣಪ್ಪ, ಒಳ್ಳೆ ಹುಡುಗಿರ್ ಸಿಗ್ತಾರ, ಊರತ್ಕೊಳಂಗೆ ಸಿಗ್ತಾರ. ಹಂಗನ್ಕೊಂಡು ನೀವು ಊರತ್ಕೊಂಬಿಟ್ಟಿರಿ. ಹಾ, ಸಿಕ್ಕೋರು ನೋಡಿ. ಹಾ, ನೀವೇ ಊರತ್ಕೊಂಡು ಸತ್ಕಿತ್ತ ಹೋಗ್ಬಿಟ್ಟಿರಿ. ನಿಮ್ಮನ್ನ ಉರ್ಸ್ಬಿಟ್ಟಾರ ಬಂದವರು. ಅದೇನ್ ಮಾತಾಡ್ತೀವಿ ಹೋಗಲೇ. ಹಾ, ಯಾರು ಕಾಣ್ತಾರೆ ಹೆಣ್ಣು ಹುಡುಗರು ಕಂಡವನೆ, ಯಾರು ಕಾಣ್ತಾರೆ ಗಂಡು ಹುಡುಗರು ಕಂಡವನೆ, ನಾಚ್ಕೊಂತವನೆ ಹೋಗು. ನಂಗ ಅಲ್ಲಿ ಹೋಗ್ಬೇಕಾದ್ರೆ ಈರಮ್ಮನವೇ ಬಾಗೇನ ಸಿಕ್ಕಿದ್ರು. ಹ್ಞೂ ನೋಡಿ ಗೌಡ್ರ, ಹಿಂಗ್ ಹೋಗ್ತಾವ್ರ ಬಿಡ್ತಾವಳೆ ಜಯಮಾಲಿ ಬಟನವ ಅಂತ ಅಳ್ಕೊಂಡ್ ಕೂತಾಳೆ, ಒಂದ್ ತುತ್ತು ಅನ್ನಕ್ಕೆ ಇಡ್ಬ್ಯಾಡ್ರಿ ಅಂತೇಳಿ. ಹಾ, ಅಂತ ಪಾಪ ಏನವ ಮಾಡಿದಿ ಊರಾಗ? ಯಾರು ನೋಡಿದ್ರು ಅನ್ನಕ್ಕೆ ಇಡ್ಬ್ಯಾಡ್ರಿ, ಅವಳಿಗೆ ದುರಂಕಾರ ಕೊಬ್ಬು ಎಲ್ಲ ಕಮ್ಮಿ ಅಲ್ಲಿ ಅಂತಾರ. <laughs> ನಮ್ಮ ಅಮ್ಮಂಗ ಅನ್ನ ಇಟ್ಟಿಲ್ವಾ? ಯಾರು ಇಡಕ್ ಹೋಗ್ಬೇಡ್ರಿ, ನಾನೇ ಹೇಳ್ತೀನಿ ಮಗ್ನಾಗ ಇತ್ಕೊಂಡು. ನಮ್ಮ ಅಮ್ಮಂಗೆ ಎದಕ್ಕೆ ಅನ್ನಕ್ಕೆ ಇಡಕ್ ಐತ್ರಿ? ಆಕೆ ಹತ್ರ ರೊಕ್ಕ ಐತೆ, ಖರ್ಚು ಮಾಡಿ ತಕೊಂತಾಳೆ. ಪದಮ್ ನೋಟ್ಲಾಗ ಎಲ್ಲಾರು ಹೋಗಿ ತಗೊಂಡಿಗೆ ನೀವ್ ಯಾಕೆ ತಕೊಡ್ತೀರಿ? ಅವಳ ಹತ್ರ ರೊಕ್ಕ ಐತೆ, ಖರ್ಚು ಮಾಡ್ಲಿ ರೀ.
ನೀನಂತೇವ್ರು ಇಬ್ರು ಮಿಂಟ್ರು ಗುಡ್ಸೋಳ ಮಕ್ಕಳನ್ನ ಹೊಟ್ಟೆ ಕೊಟ್ಬಿಟ್ರೆ ಸತ್ತೋಗ್ಬಿಡ್ತೀನಿ ಕಲ್ಲೋ. ಇರೋ ನಮ್ಮ ಮಗ ಅಂತೇಳಿ ದುಡ್ಡು ಕೊಟ್ಟು ಬೆಳ್ಸೋದ್ನಲ್ಲ, ಇವತ್ತು ನೋಡಿ ಏಟ್ ಮಾತಾಡ್ತಿ. ನಾನು ಪದಮ್ಮ ನೋಟ್ಲಕ್ ಹೋಗಲ್ಲ ಅಂತಲ್ಲ ಕಲ, ನಾನು ತಗೊಂಡು ಹೋಗಕ್ಕೆ ಹಾಕಿಲ್ಲ. ನನ್ನ ಹತ್ರ ದೀಟಾಲು ರೊಕ್ಕ ಇಲ್ಲ ಕಲ, ರೊಕ್ಕ ಇಲ್ಲ ಇಲ್ಲ ಇಲ್ಲ. ಎಷ್ಟು ಸಾರಿ ಒಯ್ಕೊಳ್ಳೋದು, ನನ್ನ ಹತ್ರ ರೊಕ್ಕ ಇಲ್ಲ ಕಲ.
ಆದ್ರೂ ನಾನ್ ನಿನ್ ಜೊತೆಗೆ ಮಾತಾಡಕ್ಕಿಲ್ಲ. ನೀನ್ ನಮ್ಮವ್ವನೇ ಅಲ್ಲ. ನಾ ಅವಳಿಗೆ ಯಾವತ್ತು ಕಲ್ಪನನ್ನ ಕರ್ಕೊಂಡೋಗಿ ಮಂದಿ ಮನ್ಯಾಗ ಮದುವೆ ಮಾಡ್ಕೊಟ್ಟೆ, ಅವತ್ತೇ ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು. ತೆರೆ ತೆರೆ ಹೇಳ್ಬಿಟ್ಟಿನಿ ನಾನು. ನಾನು ಅದಕ್ಕೆ ನಮ್ಮಟ್ಟಿಯಾಕ ಹೋಗಿನಿ ನಾನು. ಹಾ, ನಮ್ಮಟ್ಟಿಯಾಕ ಹೋಗಿನಿ ನಾನು. ಯಾರ್ಯಾರು ಹೆಂಗೆ ಹೆಂಗ ಅಂತ ತಿಳ್ಕೊಳಕ್ ಹೋಗಿನಿ. ನಮ್ಮ ಚಿಕ್ಕವನೇ ಪರವಾಗಿಲ್ಲ, ನಿನ್ಗೋಸ್ಕೊಂಡ್ರೆ ಹೋದ ತಕ್ಷಣ ರೊಟ್ಟಿ ಮಾಡಾಕ್ತಾಳೆ. ನೀನು ಬರೀ ದಿನ ಅನ್ನ ಬೇಳೆ ಅನ್ನ ಬೇಳೆ ತಿನ್ಸ್ ತಿನ್ಸ್ ರೂಢಿ ಮಾಡ್ಬಿಟ್ಟಿದ್ಯಾ ನಮ್ಮನ್ನ. ನೋಡ್ದ ಜಯಮ್ಮ, ನೀನ್ ಮಾಡಿದ ಕರ್ಮ. ಅವತ್ ನೋಡಿದ್ರೆ ಯಾರನ್ನ ವೃತ್ತಿನ ಹುಡುಗಿನ ಮಾಡ್ದಂತೆ, ಇವತ್ತು ನೋಡು ನಿನ್ಗ ಕಾಲಲ್ಲಿ ತಕ್ಕಾಗ್ದಂಗೆ ತಿನ್ನಕ್ಕೆ ಇಟ್ಟಿಲ್ದಂಗೆ ಸಾಯ್ತಾ ಇದೆಯಾ. ಇಷ್ಟೇ ಜೀವನ ಅಂದ್ರೆ ಇವತ್ತು ಒದ್ಬಿಡೋದು ಸುಲಭ, ಆದ್ರೆ ಒದ್ದಿರೋದನ್ನ ಕಾಪಾಡ್ಕೊಳ್ಳೋದು, ಕ್ಷಮೆ ಕೇಳ್ಬಿಟ್ರೆ ಯಾವುದು ಹೋಗಕ್ಕಿಲ್ಲ. ಅದಕ್ಕೆ ಹೇಳೋದು, ಒದೆಯಕ್ಕೂ ಮುಂಚೆ ಮಾಡೋಕ್ಕೂ ಮುಂಚೆ ತೀರ್ಮಾನ ತಕೊಂಡು ಕೆಲಸ ಮಾಡ್ಬೇಕು. ಇಲ್ಲ ಅಂದ್ರೆ ನಿನ್ ಪರಿಸ್ಥಿತಿನೇ ಬರೋದು ನೋಡು. ನೋಡಿದ್ರಲ್ಲ ವೀಕ್ಷಕರೇ, ಈ ಜಯ ಮುಂದೆ ಕಾಲು ಮುರಿದೋಗೈತಿ. ಅದಕ್ಕೆ ಯಾರು ಸೇರೋಲ್ರು ಮಾಡೋಲ್ರು. ಅವತ್ತು ಈಕಿ ಹೊಟ್ಟೆ ಕಿಟ್ಟಿತ್ತಿದ್ರ ಇಡೀ ಊರ ಉಡ್ತಿತ್ತು. ಊಟ ಇಡೋದೇನು ಕಷ್ಟವಲ್ಲ, ನಾನು ಇಡ್ತೀನಿ ತಂದು. ಆದ್ರೆ ಇವ್ರ ದುರಂಕಾರ ಕಮ್ಮಿ ಆಗ್ಬೇಕು, ನೋವು ಅಂದ್ರೆ ಏನು ಅಂತ ಗೊತ್ತಾಗಬೇಕು ಹಸುವಿನ ಬಗ್ಗೆ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.